ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ವಿಚಿತ್ರ ಮತ್ತು ಅದ್ಭುತ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರಪಂಚದಲ್ಲಿ ಈ ರೀತಿಯ ಒಂದು ವಿಸ್ಮಯ ವಿಚಿತ್ರ ಘಟನೆಗಳು ನಡೆಯುತ್ತಾ ಇದೆ ಅಂತ ಕನಸಿನಲ್ಲೂ ಕೂಡ ಊಹೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಯಾವಾಗ ಈ ರೀತಿಯ ಘಟನೆಗಳು ಬೆಳಕಿಗೆ ಬರುತ್ತೋ ಅವಾಗ ಎಲ್ಲರಿಗೂ ಅನಿಸುತ್ತೆ ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತಿದೆ ಅಲ್ವಾ ಅಂತ. ಸ್ನೇಹಿತರೆ, ಮನೆ ಮನೆಗೆ ತಂದುಕೊಟ್ಟು ಹೋಗುವ L P G gas cylinder, ಈ ಒಂದು ಗ್ಯಾಸ್ ಸಿಲಿಂಡರ್ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಈ ಒಂದು ಗ್ಯಾಸ್ ಸಿಲಿಂಡರ್ ಇಲ್ಲದೆ ಅಡಿಗೆ ಮನೆ ಇಲ್ಲ. ಇದರ ನಿಜವಾದ ಹೆಸರು L P G gas cylinder. ಆದ್ರೆ ಜನತೆ ಇದನ್ನು ಎಲ್ ಪಿ ಜಿ ಅಂತ ಕರೆಯೋದಿಲ್ಲ, ಸಾಧಾರಣವಾಗಿ ಗ್ಯಾಸ್ ಸಿಲಿಂಡರ್ ಅಂತ ಕರೀತಾರೆ. ಸ್ನೇಹಿತರೆ, ಏನ್ ಗೊತ್ತಾ, ಗ್ಯಾಸ್ ಸಿಲಿಂಡರ್ ಒಳಗೆ ನೋಡಿದ ಮಾಲೀಕ ಮತ್ತು ಅಧಿಕಾರಿಗಳಿಗೆ ಬೆವರು ಇಳಿಯಲು ಶುರು ಆಗುತ್ತೆ. ಯಾಕಪ್ಪ ಅಂತಂದ್ರೆ ಗ್ಯಾಸ್ ಸಿಲಿಂಡರ್ ಒಳಗೆ ಇತ್ತು ಬರೋಬ್ಬರಿ ಹದಿಮೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಈ ಒಂದು ವಸ್ತು. ಒಂದು ಗ್ಯಾಸ್ ಸಿಲಿಂಡರ್ ಒಳಗೆ ಗ್ಯಾಸ್ ಬದಲು ಹದಿಮೂರು ಕೋಟಿ ರೂಪಾಯಿ ಬೆಲೆ ಬಾಳುವ ವಸ್ತು ಇತ್ತು ಅಂದ್ರೆ ಎಂತವರಾದ್ರೂ ಶಾಕ್ ಆಗಿ ಬಿಡ್ತಾರೆ. ನೀವಿನ್ನು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಗ್ಯಾಸ್ ಸಿಲಿಂಡರ್ ಒಳಗಡೆ ಏನಿರುತ್ತೆ? ಗ್ಯಾಸ್ ಇರುತ್ತೆ, ಎಲ್ ಪಿ ಜಿ ಇರುತ್ತೆ, ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್, ಲಿಕ್ವಿಡ್ ರೂಪದಲ್ಲಿ ಇರುವ ಗ್ಯಾಸ್. ಸ್ನೇಹಿತರೆ, ಭಾರತ ದೇಶದಲ್ಲಿ ಇರುವ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಪ್ರತಿ ಒಬ್ಬರಿಗೂ ಗೊತ್ತಿರುವ ಒಂದು ವಸ್ತು ಇದೆ. ಅದು ಯಾವ್ದಪ್ಪ ಅಂತಂದ್ರೆ ಅದೇ ಗ್ಯಾಸ್ ಸಿಲಿಂಡರ್. ಗ್ಯಾಸ್ ಸಿಲಿಂಡರ್ ಗೊತ್ತಿಲ್ಲದವರು ಇಡೀ ಭಾರತ ದೇಶದಲ್ಲಿ ಹುಡುಕಿದ್ರು ಎಲ್ಲೂ ಕೂಡ ಸಿಗೋದಿಲ್ಲ. ಸ್ನೇಹಿತರೆ, ಗಂಡನ ಹೆಸರು ಕಾರ್ತಿಕ್ ಮತ್ತು ಹೆಂಡತಿಯ ಹೆಸರು ಸವಿತಾ. ಎಂದಿನಂತೆ ಸಹಜವಾಗಿ ಗ್ಯಾಸ್ ಸಿಲಿಂಡರ್ ಡೆಲಿವರ್ ಮಾಡೋದಕ್ಕೆ ಮನೆಗೆ ಬಂದ delivery agent gas cylinder deliver ಮಾಡಿ ಹೋಗ್ತಾನೆ. ಸ್ನೇಹಿತರೆ, ಗ್ಯಾಸ್ ಡೆಲಿವರ್ ಆದ ದಿನವೇ ಗಂಡ ಹೆಂಡತಿ ಇಬ್ಬರು ಒಡಿಶಾ ರಾಜ್ಯಕ್ಕೆ ಹೊರಟಿರ್ತಾರೆ. ಒಡಿಶಾ ರಾಜ್ಯದಲ್ಲಿ ಇವರ ಸಂಬಂಧಿಕರ ಒಂದು ಮದುವೆ ಇರುತ್ತೆ. ಹಾಗಾಗಿ ಇವರು ಏನ್ ಮಾಡ್ತಾರೆ, ಗ್ಯಾಸ್ ಸಿಲಿಂಡರ್ನ ಮನೆ ಒಳಗಡೆ ಇಟ್ಟು ಮನೆ ಬೀಗ ಹಾಕೊಂಡು ಒಡಿಶಾ ರಾಜ್ಯಕ್ಕೆ ಹೋಗ್ತಾರೆ. ಮದುವೆ ಸಮಾರಂಭ ಎಲ್ಲ ಮುಗಿಸಿಕೊಂಡು ಒಂದು ವಾರದ ಬಳಿಕ ಮತ್ತೆ ಮನೆಗೆ ವಾಪಸ್ ಬರ್ತಾರೆ. ಗ್ಯಾಸ್ ಸಿಲಿಂಡರ್ ಸ್ಟವ್ಗೆ ಕನೆಕ್ಟ್ ಮಾಡ್ತಾರೆ, ಸ್ಟವ್ ಆನ್ ಮಾಡ್ತಾರೆ, ಫ್ಲೇಮ್ ಬರಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಗ್ಯಾಸ್ ಆನ್ ಆಗ್ತಾ ಇಲ್ಲ. ಗ್ಯಾಸ್ ಏನಾದ್ರೂ ಖಾಲಿ ಆಗಿರಬಹುದಾ ಅಂತ ಚೆಕ್ ಮಾಡ್ತಾರೆ. ಗ್ಯಾಸ್ ತೂಕ ಇದೆ, ಹಾಗಾಗಿ ಗ್ಯಾಸ್ ಪ್ರಾಬ್ಲಮ್ ಇಲ್ಲ, ಸ್ಟವ್ ಏನಾದ್ರೂ ಪ್ರಾಬ್ಲಮ್ ಇರಬಹುದು ಅಂತ ಚೆಕ್ ಮಾಡ್ತಾರೆ. ಸ್ಟವ್ ಕೂಡ ತೊಂದರೆ ಇಲ್ಲದ ಹಾಗೆ ಕಂಡು ಬರುತ್ತೆ. ಹೇಗಾದ್ರೂ ಇರ್ಲಿ ಅಂತ ಸ್ಟವ್ನ ಸರ್ವಿಸ್ ಸೆಂಟರ್ಗೆ ತಗೊಂಡು ಹೋಗಿ ಚೆಕ್ ಮಾಡಿಸ್ತಾರೆ. ಸ್ಟವ್ ಅಲ್ಲಿ ಯಾವುದೇ ತೊಂದರೆ ಇಲ್ಲ ಅಂತ ಸರ್ಟಿಫಿಕೇಟ್ ಬರುತ್ತೆ. ಸ್ನೇಹಿತರೆ, ಸಾಕಷ್ಟು ಬಾರಿ ಪ್ರಯತ್ನ ಪಡ್ತಾರೆ, ಆದ್ರೆ ಗ್ಯಾಸ್ ಆನ್ ಆಗಲ್ಲ. ಗ್ಯಾಸ್ ಏಜೆನ್ಸಿಗೆ ಕರೆ ಮಾಡಿದ ಕಾರ್ತಿಕ್ ಭಾನುವಾರ ಆಗಿದ್ದ ಕಾರಣ ಆಫೀಸ್ ಕ್ಲೋಸ್ ಆಗಿರುತ್ತೆ. ಸ್ನೇಹಿತರೆ, ಗ್ಯಾಸ್ ತೂಕ ಇದೆ, ಫ್ಲೇಮ್ ಬರ್ತಾ ಇಲ್ಲ, ಹಾಗಾಗಿ ಅಡಿಗೆ ಮಾಡೋದಕ್ಕೆ ಸಾಧ್ಯವಿಲ್ಲ, ಹೋಟೆಲಿಂದ ತರಿಸಿಕೊಂಡು ತಿಂತಾರೆ. ಸ್ನೇಹಿತರೆ, ಸವಿತಾ ಅವರು ಸ್ಟವ್ ಇಂದ ಗ್ಯಾಸ್ನ ಡಿಸ್ಕನೆಕ್ಟ್ ಮಾಡುವಾಗ ಗ್ಯಾಸ್ ಅಲುಗಾಡುತ್ತೆ. ಗ್ಯಾಸ್ ಒಳಗಡೆಯಿಂದ ಏನೋ ಒಂದು ವಿಚಿತ್ರ ಶಬ್ದ ಬರುತ್ತೆ. ನಂತರ ಸವಿತಾ ಕಾರ್ತಿಕ್ನ ಕರೀತಾಳೆ, ಗ್ಯಾಸ್ ಸಿಲಿಂಡರ್ ಒಳಗಡೆ ಏನೋ ಒಂದು ವಿಚಿತ್ರವಾದ ಶಬ್ದ ಬರ್ತಾ ಇದೆ, ಬನ್ನಿ ಅಂತ.
ಕಾರ್ತಿಕ್ ಗ್ಯಾಸ್ ಸಿಲಿಂಡರ್ನ ಅಲುಗಾಡಿಸಿ ನೋಡ್ತಾರೆ, ಕಲ್ಲಿನ ರೀತಿ ಶಬ್ದ ಬರುತ್ತೆ. ಸ್ನೇಹಿತರೆ, ನಂತರ ಕಾರ್ತಿಕ್ ಗ್ಯಾಸ್ ನಾಸಲ್ಗೆ ಪಿನ್ನು ಚುಚ್ಚಿ ನೋಡ್ತಾನೆ, ಗ್ಯಾಸ್ ಏನಾದರೂ ಹೊರಗಡೆ ಬರುವ ಶಬ್ದ ಕೇಳಿಸುತ್ತಾ ಅಂತ. ಆದರೆ ಗ್ಯಾಸ್ ಹೊರಗಡೆ ಬರಲ್ಲ. ಅಲ್ಲಿಗೆ ಕನ್ಫರ್ಮ್ ಆಗುತ್ತೆ ಗ್ಯಾಸ್ ಸಿಲಿಂಡರ್ ಒಳಗಡೆ ಎಲ್ ಪಿ ಜಿ ಇಲ್ಲ, ಏನೋ ಒಂದು ಬೇರೆ ಇದೆ. ಗ್ಯಾಸ್ ಕೊಟ್ಟು ಹೋದ ಡೆಲಿವರಿ ಬಾಯ್ ನಮಗೆ ಮೋಸ ಮಾಡಿದ್ದಾನೆ. ಗ್ಯಾಸ್ ಸಿಲಿಂಡರ್ ಒಳಗಡೆ ಗ್ಯಾಸೇ ಇಲ್ಲ, ಬಹುಶಃ ಕಲ್ಲುಗಳನ್ನು ತುಂಬಿದ್ದಾನೆ ಅನಿಸುತ್ತೆ. ಈತನಿಗೆ ಸರಿಯಾಗಿ ಬುದ್ಧಿ ಕಲಿಸುತ್ತೇನೆ ಅಂತ ಹೇಳಿ ಕಟರ್ ಮಷಿನ್ ತಗೊಂಡು ಬಂದು ಗ್ಯಾಸ್ನ ಕಟ್ ಮಾಡ್ತಾನೆ. ಸ್ನೇಹಿತರೆ, ಕನಸಿನಲ್ಲೂ ಯಾರು ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದ ರೀತಿಯಲ್ಲಿ ಈ ಒಂದು ಅತ್ಯಂತ ದುಬಾರಿ ವಸ್ತು ಗ್ಯಾಸ್ ಸಿಲಿಂಡರ್ ಒಳಗೆ ಕಂಡು ಬರುತ್ತೆ. ಈ ಒಂದು ವಸ್ತುನ ನೋಡಿ ಗಂಡ ಹೆಂಡತಿ ಇಬ್ಬರು ತಬ್ಬಿಬ್ಬಾಗಿ ಬಿಡ್ತಾರೆ. ಗ್ಯಾಸ್ ಸಿಲಿಂಡರ್ ಒಳಗಡೆ ಇದ್ದದ್ದು ಬೇರೆ ಯಾವ ವಸ್ತುನೂ ಅಲ್ಲ, ಇದೇ ಟ್ವೆಂಟಿ ಫೋರ್ ಕ್ಯಾರೆಟ್ ಪ್ಯೂರ್ ಬಂಗಾರ. ಸ್ನೇಹಿತರೆ, ಗ್ಯಾಸ್ ಸಿಲಿಂಡರ್ ಒಳಗಡೆ ಇರಬೇಕಾಗಿದ್ದು ಗ್ಯಾಸ್. ಗ್ಯಾಸ್ ಬದಲು ಬಂಗಾರ ಇದ್ರೆ ಎಂತವರ ಕೈ ಕಾಲು ಕೂಡ ನಡುಗಿ ಹೋಗುತ್ತೆ. ಕಾರ್ತಿಕ್ ಮತ್ತು ಸವಿತಾಗೆ ಏನ್ ಮಾಡಬೇಕು, ಏನ್ ಮಾತನಾಡಬೇಕು, ಏನ್ ಆಗ್ತಾ ಇದೆ ಏನು ಗೊತ್ತಾಗುತ್ತಿಲ್ಲ. ಕಂಪ್ಲೀಟ್ ಬ್ಲ್ಯಾಂಕ್ ಆಗಿ ಬಿಟ್ಟಿರ್ತಾರೆ. ಕಾರ್ತಿಕ್ ಬಂಗಾರದ ಪರೀಕ್ಷೆ ಮಾಡ್ತಾನೆ. ಶುದ್ಧ ಬಂಗಾರ ಅಂತ ಗೊತ್ತಾಗುತ್ತೆ. ಸುಮಾರು ಹದಿಮೂರು ಕೆಜಿ ಬಂಗಾರವನ್ನು ಗ್ಯಾಸ್ ಸಿಲಿಂಡರ್ ಒಳಗೆ ತುಂಬಿಸಿದ್ದಾರೆ. ಸ್ನೇಹಿತರೆ, ಅಂದಾಜು ಏನಿಲ್ಲ ಅಂತಂದ್ರೂ ಹದಿಮೂರು ಕೋಟಿ ಬೆಲೆ ಬಾಳುವ ಬಂಗಾರ. ಸವಿತಾ ತಕ್ಷಣ ಪೊಲೀಸರಿಗೆ ಕರೆ ಮಾಡಿ ಈಗಲೇ ವಿಚಾರ ತಿಳಿಸೋಣ ಅಂತ ಕಾರ್ತಿಕ್ಗೆ ಹೇಳ್ತಾಳೆ. ಆದರೆ ಕಾರ್ತಿಕ್ ಬೇಡ ಅಂತಾನೆ. ಈ ಒಂದು ಗ್ಯಾಸ್ ಸಿಲಿಂಡರ್ ನಮ್ಮ ಮನೆಗೆ ಬಂದು ಒಂಬತ್ತು ದಿನ ಆಯ್ತು. ಈ ಸಿಲಿಂಡರ್ ಅನ್ನು ಹುಡ್ಕೊಂಡು ಯಾರು ಕೂಡ ಮನೆಗೆ ಬಂದಿಲ್ಲ. ಮನೆಯ ಮುಂಭಾಗ ಇರುವ C C T V footage ಅಲ್ಲಿ ಚೆಕ್ ಮಾಡ್ತಾರೆ, ಮದುವೆಗೆ ಹೋದಾಗ ಯಾರಾದ್ರೂ ಬಂದಿದ್ರ ಅಂತ. ಆದರೆ ಮನೆ ಮುಂದೆ ಯಾರು ಕೂಡ ಬಂದಿಲ್ಲ. ಅದಕ್ಕೆ ಕಾರ್ತಿಕ್ ಹೇಳುತ್ತಾನೆ, ಈ ಬಂಗಾರ ಸ್ಮಗಲ್ ಮಾಡಿರುವ ಬಂಗಾರ ಇದ್ದ ಹಾಗೆ ಇದೆ, ಸಿಲಿಂಡರ್ ಒಳಗಡೆ ತುಂಬಿಸಿ ಸಪ್ಲೈ ಮಾಡ್ತಾ ಇದ್ರು ಅನಿಸುತ್ತೆ. ಹೇಗೋ ಒಂದು ಮಿಸ್ ಆಗಿ ನಮ್ಮ ಮನೆಗೆ ಬಂದಿದೆ. ಒಂದು ಬಂಗಾರದ ಗ್ಯಾಸ್ ಸಿಲಿಂಡರ್ ತಪ್ಪಿ ನಮ್ಮ ಮನೆಗೆ ಬಂದಿರೋದು ಅವರಿಗೆ ಗೊತ್ತಾಗಿಲ್ಲ. ಮತ್ತೊಂದು ಬಂಗಾರದ ಸಿಲಿಂಡರ್ ಮಿಸ್ಪ್ಲೇಸ್ಮೆಂಟ್ ಆಗಿರೋದು ಅವರ ಬೆಳಕಿಗೆ ಬಂದಿಲ್ಲ. ಆದರೆ ಖಂಡಿತವಾಗಿಯೂ ಗೊತ್ತಾಗೇ ಆಗುತ್ತೆ, ಗೊತ್ತಾಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಖದೀಮರು ಬಂಗಾರವನ್ನು ಹುಡ್ಕೊಂಡು ಬಂದೇ ಬರ್ತಾರೆ. ಈ ಒಂದು ಬಂಗಾರನ ಪೊಲೀಸ್ ಕೈಗೆ ಕೊಟ್ಟರೆ ನಮ್ಮ ಕೈಯಲ್ಲಿ ಏನು ಸಿಗುತ್ತೆ? ಖಾಲಿ ಚಿಪ್ ಸಿಗುತ್ತೆ. ಹಾಗಾಗಿ ಈ ಬಂಗಾರನ ನಾವೇ ಉಪಯೋಗಿಸೋಣ. ನಮಗೆ ಇನ್ನು ಒಂದು ಕೋಟಿ ರೂಪಾಯಿ ಸಾಲ ಇದೆ, ಅದನ್ನು ತೀರಿಸಬೇಕು. ಹಾಗಾಗಿ ಈ ಬಂಗಾರವನ್ನು ಮಾರಿ ಒಂದು ಕೋಟಿ ರೂಪಾಯಿ ಸಾಲನ ಮೊದಲು ತೀರಿಸೋಣ ಅಂತಾರೆ. ಸ್ನೇಹಿತರೆ, ಕಾರ್ತಿಕ್ ಬಂಗಾರವನ್ನು ಮಾರ್ತಾನೆ, ಒಂದು ಕೋಟಿ ರೂಪಾಯಿ ಸಾಲವನ್ನು ತೀರಿಸಿ ಬಿಡ್ತಾನೆ. ಹದಿಮೂರು ಕೋಟಿ ಬೆಲೆ ಬಾಳುವ ಚಿನ್ನದಲ್ಲಿ ಒಂದು ಕೋಟಿ ರೂಪಾಯಿ ಚಿನ್ನವನ್ನು ಮಾರಿದ್ದಾನೆ. ಈಗ ಹನ್ನೆರಡು ಕೋಟಿ ರೂಪಾಯಿ ಬೆಲೆ ಬಾಳುವ ಚಿನ್ನ ಹಾಗೆ ಇದೆ. ಸ್ನೇಹಿತರೆ, ಕಾರ್ತಿಕ್ ಏನ್ ಮಾಡ್ತಾನೆ ಗೊತ್ತಾ? ಹತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ಚಿನ್ನದ ಬಿಸ್ಕತ್ಗಳನ್ನು ಅಕ್ಕಿ ಚೀಲದ ಒಳಗೆ ತುಂಬಿಸ್ತಾನೆ. ಎರಡು ಕೋಟಿ ರೂಪಾಯಿ ಬೆಲೆ ಬಾಳುವ ಚಿನ್ನದ ಬಿಸ್ಕತ್ತನ್ನು ಲಗೇಜ್ ಒಳಗೆ ಇಡ್ತಾನೆ. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ನಿಮಗೇನಾದ್ರೂ ಹುಚ್ಚು ಹಿಡ್ದಿದ್ದೇನಾ ಅಂತ. ಅದಕ್ಕೆ ಕಾರ್ತಿಕ್ ಹೇಳ್ತಾನೆ, ಇದು ನಿನಗೆ ಅರ್ಥ ಆಗಲ್ಲ, ಈಗ ತಕ್ಷಣ ನಾವು ಮನೆ ಖಾಲಿ ಮಾಡಿ ಮುಂಬೈಗೆ ಹೋಗೋಣ, ನಾವೇನಾದ್ರೂ ಇಲ್ಲೇ ಇದ್ರೆ ಖಂಡಿತ ಅವರು ಬಂಗಾರನ ಹುಡ್ಕೊಂಡು ಬರ್ತಾರೆ ಅಂತಾನೆ. ಸ್ವಲ್ಪ ದಿನಗಳ ತನಕ ಮುಂಬೈಯಲ್ಲಿ ಇರೋಣ, ನಂತರ ವಾಪಸ್ ಬರೋಣ ಅಂತಾನೆ. ಕಟ್ಟರಿಂದ ಕಟ್ ಮಾಡಿರುವ ಸಿಲಿಂಡರ್ ಅನ್ನು ಮತ್ತೆ ವೆಲ್ಡ್ ಮಾಡಿ ಪೇಂಟ್ ಮಾಡಿ ಅಂಟಿಸಿರ್ತಾನೆ. ಯಾರಿಗೂ ಅನುಮಾನ ಬರದ ರೀತಿ ಮಾಡಿರ್ತಾನೆ. ಮನೆಯ ಬೀಗ ಹಾಕೊಂಡು ಮುಂಬೈಗೆ ಹೊರಟಿರ್ತಾರೆ. ಗ್ಯಾಸ್ ಡೆಲಿವರಿ ಏಜೆಂಟ್ ಮನೆ ಮುಂದೆ ಬರ್ತಾನೆ. ಗ್ಯಾಸ್ ಡೆಲಿವರಿ ಏಜೆಂಟ್ ಹೇಳುತ್ತಾನೆ, ನಾನು ನಿಮಗೆ ಹದಿನಾಲ್ಕು ದಿನಗಳ ಹಿಂದೆ ಗ್ಯಾಸ್ ಡೆಲಿವರಿ ಮಾಡಿದ್ನಲ್ವಾ, ಆ ಬ್ಯಾಚಲ್ಲಿ ಇದ್ದ ಎಲ್ಲಾ ಗ್ಯಾಸ್ಗಳಲ್ಲಿ ಏನೋ ಒಂದು ತೊಂದರೆ ಆಗಿದೆ ಅಂತೆ, ಹಾಗಾಗಿ ನಾವು ಎಲ್ಲಾ ಗ್ಯಾಸನ್ನು ವಾಪಸ್ ತಗೊಂಡು ಹೊಸ ಗ್ಯಾಸನ್ನು ನಿಮಗೆ ಕೊಡ್ತಾ ಇದ್ದೀವಿ ಅಂತಾನೆ. ಗ್ಯಾಸ್ ಸ್ಮಗ್ಲರ್ ಡೆಲಿವರಿ ಏಜೆಂಟ್ಗೆ ಬಂಗಾರ ತುಂಬಿದ ಗ್ಯಾಸ್ ಸಿಲಿಂಡರ್ ಯಾರ ಮನೆಗೆ ಕೊಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಹಾಗಾಗಿ ಎಲ್ಲಾರ ಮನೆಯಿಂದನೂ ಗ್ಯಾಸ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಕಾರ್ತಿಕ್ಕಿಗೆ ಗೊತ್ತಾಗುತ್ತೆ. ಕಾರ್ತಿಕ್ಕಿಗೆ ಕನ್ಫರ್ಮ್ ಆಗುತ್ತೆ, ಇವರು ಇವತ್ತು ಅಥವಾ ನಾಳೆ ಒಳಗಡೆನೆ ನಮ್ಮ ಮನೆಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ, ನಾವು ಈಗಲೇ ಮುಂಬೈಗೆ ಹೋಗಬೇಕು ಅಂತ ರೈಲ್ವೆ ಸ್ಟೇಷನ್ಗೆ ಹೋಗಿ ಟ್ರೈನ್ ಹತ್ಕೊಂಡು ಮುಂಬೈಗೆ ಹೋಗ್ತಾರೆ. ಆದ್ರೆ ಮುಂಬೈನ ಒಂದು ರೈಲ್ವೆ ನಿಲ್ದಾಣದಲ್ಲಿ ಒಂದು ಎಡವಟ್ ಮಾಡ್ಕೊಂತಾರೆ. ರೈಲ್ವೆ ನಿಲ್ದಾಣದಲ್ಲಿ ಗಾಬರಿ ಗಾಬರಿಯಿಂದ ಇಬ್ಬರು ಓಡಾಡ್ತಾ ಇರ್ತಾರೆ. ಇದನ್ನು ಗಮನಿಸಿದ ರೈಲ್ವೆ ಅಧಿಕಾರಿಗಳೊಬ್ಬರು ಇವರನ್ನು ಪ್ರಶ್ನೆ ಮಾಡ್ತಾರೆ, ಯಾಕೆ ನೀವು ಇಷ್ಟೊಂದು ಗಾಬರಿಯಾಗಿ ಓಡಾಡುತ್ತಿದ್ದೀರಾ, ನೀವು ಸಹಜವಾಗಿ ಇಲ್ಲ, ಬ್ಯಾಗ್ ಒಳಗಡೆ ಏನಿದೆ, ಏನು ಬಚ್ಚಿಡ್ತಾ ಇದ್ದೀರಾ ತೋರಿಸಿ ಅಂತಾರೆ. ಸ್ನೇಹಿತರೆ, ನಂತರ ಪೊಲೀಸ್ ಅಧಿಕಾರಿಗಳು ಬ್ಯಾಗ್ ಒಳಗಡೆ ಏನಿದೆ ಅಂತ ನೋಡ್ತಾರೆ. ಬ್ಯಾಗ್ ಒಳಗಡೆ ಎರಡು ಬಂಗಾರದ ದೊಡ್ಡ ದೊಡ್ಡ ಬಾರ್ಸ್ಗಳು ಇರೋದು ಕಂಡು ಬರುತ್ತೆ. ಸ್ನೇಹಿತರೆ, ಕಾರ್ತಿಕ್ ಸಾಮಾನ್ಯದವನಂತೂ ಅಲ್ಲವೇ ಅಲ್ಲ, ಸಖತ್ ಕಿರಾತಕ. ಎಲ್ಲ ಪಾಸಿಬಿಲಿಟೀಸ್ನ ಪ್ಲಾನ್ ಮಾಡ್ಕೊಂಡೇ ಬಂದಿರ್ತಾನೆ. ಕಾರ್ತಿಕ್ ಎಲ್ಲ ವಿಚಾರನ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತಾನೆ. ಆದರೆ ಪೊಲೀಸ್ ಇನ್ಸ್ಪೆಕ್ಟರ್ ನಂಬೋದಕ್ಕೆ ತಯಾರಿಲ್ಲ. ಗ್ಯಾಸ್ ಸಿಲಿಂಡರ್ ಒಳಗಡೆ ಬಂಗಾರ ಇತ್ತು ಅಂತಂದ್ರೆ ಎಂತವರಿಗಾದ್ರೂ ಅನುಮಾನ ಬರುತ್ತೆ. ಹಾಗೆ ಪೊಲೀಸ್ ಇನ್ಸ್ಪೆಕ್ಟರ್ಗೂ ಅನುಮಾನ ಬರುತ್ತೆ, ನನ್ನ ಹತ್ತಿರನೇ ಕತೆ ಕಟ್ಟುತ್ತಾ ಇದ್ದೀಯಾ, ಈ ಬಂಗಾರ ಎಲ್ಲಿ ಕದ್ದೆ ಅಂತ ಪೊಲೀಸ್ ಅಧಿಕಾರಿಗಳು ಪ್ರಶ್ನೆ ಮಾಡ್ತಾರೆ. ಸಾರ್, ನಾನು ಸುಳ್ಳು ಹೇಳುತ್ತಾ ಇಲ್ಲ, ಬಂಗಾರ ತುಂಬಿದ ಗ್ಯಾಸ್ ಸಿಲಿಂಡರ್ ಹದಿನಾಲ್ಕು ದಿನಗಳ ಹಿಂದೆ ನಮ್ಮ ಮನೆಗೆ ಡೆಲಿವರ್ ಮಾಡಿ ಹೋಗ್ತಾನೆ. ನಿನ್ನೆ ಅಂದರೆ ಹದಿನಾಲ್ಕು ದಿನಗಳ ನಂತರ ಡೆಲಿವರಿ ಮಾಡಿದ ಡೆಲಿವರಿ ಏಜೆಂಟ್ ಹದಿನಾಲ್ಕು ದಿನಗಳ ಹಿಂದೆ ಡೆಲಿವರಿ ಮಾಡಿದ ಗ್ಯಾಸ್ ಅನ್ನು ನಮಗೆ ವಾಪಸ್ ಕೊಡಿ, ಅದರಲ್ಲಿ ಏನೋ ಒಂದು ದೋಷ ಇದೆ. ಹೊಸ ಗ್ಯಾಸ್ ಸಿಲಿಂಡರ್ ಅನ್ನು ತಗೊಂಡು ಹಳೆ ಗ್ಯಾಸ್ ಸಿಲಿಂಡರ್ನ ವಾಪಸ್ ತಗೊಂಡು ಹೋಗ್ತಾರೆ. ಹದಿನಾಲ್ಕು ದಿನದ ಹಿಂದೆ ಯಾರ್ಯಾರ ಮನೆಯಲ್ಲಿ ಗ್ಯಾಸ್ ಡೆಲಿವರ್ ಮಾಡಿದ್ರು ಎಲ್ಲಾರ ಮನೆಯಿಂದನೂ ಗ್ಯಾಸ್ ವಾಪಸ್ ತಗೊಂಡು ಹೋಗಿದ್ದಾರೆ. ನಾನು ಗ್ಯಾಸ್ ಸಿಲಿಂಡರ್ ಒಳಗಡೆ ಇದ್ದ ಬಂಗಾರವನ್ನು ಹೊರತೆಗೆದು ಗ್ಯಾಸ್ ಸಿಲಿಂಡರ್ ಒಳಗಡೆ ಕಲ್ಲುಗಳನ್ನು ತುಂಬಿ ವೆಲ್ಡ್ ಮಾಡಿ ಪೇಂಟ್ ಮಾಡಿದ್ದೆ. ನೋಡಿ, ನಾವು ರಾತ್ರಿ ರೈಲಿನಲ್ಲಿ ಬರ್ತಾ ಇದ್ದೀವಿ, ನಾಲ್ಕೈದು ಜನ ಹುಡುಗರು ಮಧ್ಯರಾತ್ರಿ ನಮ್ಮ ಮನೆಯ ಮುಂದೆ ಓಡಾಡುತ್ತಾ ಇದ್ದಾರೆ. ಮನೆ ಮುಂದೆ ಹಾಕಿಸಿದ್ದ ಸಿ ಸಿ ಟಿವಿ ಫುಟೇಜ್ ಅಲ್ಲಿ ಎಲ್ಲ ರೆಕಾರ್ಡ್ ಆಗಿರುತ್ತೆ. ಆ ಒಂದು ದೃಶ್ಯವನ್ನು ಮೊಬೈಲ್ ಮುಖಾಂತರ ಪೊಲೀಸರಿಗೆ ತೋರಿಸ್ತಾನೆ. ಇಷ್ಟೆಲ್ಲ ಹೇಳಿದ ಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕಾರ್ತಿಕ್ ಮೇಲೆ ನಂಬಿಕೆ ಬರುತ್ತೆ.
ಸ್ನೇಹಿತರೆ, ನಂತರ ಕಾರ್ತಿಕ್ ಮತ್ತು ಸವಿತಾನ ಕರ್ಕೊಂಡು ಮುಂಬೈ ಪೊಲೀಸರು kolkata ನಗರಕ್ಕೆ ಬರ್ತಾರೆ. kolkata ನಗರದ ಇನ್ಸ್ಪೆಕ್ಟರ್ಗೆ ಎಲ್ಲಾ ಮಾಹಿತಿಯನ್ನು ರವಾನೆ ಮಾಡಿ ಗ್ಯಾಸ್ ಡೆಲಿವರಿ ಏಜೆಂಟ್ಸ್ನ ಅರೆಸ್ಟ್ ಮಾಡ್ತಾರೆ. ಈಗ kolkata ನಗರದ ಪೊಲೀಸ್ ಸ್ಟೇಷನ್ ಅಲ್ಲಿ kolkata ನಗರದ ಪೊಲೀಸರು ಇದ್ದಾರೆ, ಮುಂಬೈ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಸ್ನೇಹಿತರೆ, ಈಗಲೇ ನೋಡಿ ಅತಿ ದೊಡ್ಡ ಟ್ವಿಸ್ಟ್ ಬರುತ್ತೆ. ಸ್ನೇಹಿತರೆ, ಪೊಲೀಸ್ ಇನ್ಸ್ಪೆಕ್ಟರ್ ಸ್ಮಗ್ಲರ್ಸ್ಗೆ ಕೇಳ್ತಾರೆ, ನೀವು ಎಷ್ಟು ಕೆಜಿ ಬಂಗಾರವನ್ನು ಸಿಲಿಂಡರ್ ಒಳಗೆ ತುಂಬಿಸಿದ್ರಿ ಮತ್ತು ಈ ಸಿಲಿಂಡರ್ ಅನ್ನು ಎಲ್ಲಿಗೆ ಕಳಿಸ್ತಾ ಇದ್ರಿ ಅಂತ. ಅದಕ್ಕೆ ಸ್ಮಗ್ಲರ್ಸ್ಗಳು ಹೇಳ್ತಾರೆ, ನಾವು ಈ ಚಿನ್ನವನ್ನು ಸಾಗಿಸುವ ಇಂಟರ್ಮೀಡಿಯೇಟ್ಗಳು ಅಷ್ಟೇ, ಇದರ ಹಿಂದೆ ಮುಂದೆ ಯಾರಿದ್ದಾರೆ ನಮಗೆ ಗೊತ್ತಿಲ್ಲ. ಈ ಒಂದು ಚಿನ್ನ ನಮಗೆ ಮುಂಬೈಯಿಂದ ಬರುತ್ತೆ, ನಾವು ಇದನ್ನ ಬೇರೆ ಬೇರೆ ದೇಶಗಳಿಗೆ ಸಿಲಿಂಡರ್ ಮೂಲಕ ಕಳಿಸುತ್ತೇವೆ. ಆದರೆ ಈ ಸಲ ನಮ್ಮ ಟಾರ್ಗೆಟ್ ಮಿಸ್ ಆಯ್ತು, ಅದು ಹೇಗೋ ಏನೋ ಕಾರ್ತಿಕ್ ಅವರ ಮನೆಗೆ ಈ ಬಂಗಾರ ತುಂಬಿದ ಸಿಲಿಂಡರ್ ಹೋಯ್ತು ಅಂತಾರೆ. ನಾವು ಸಿಲಿಂಡರ್ ಒಳಗಡೆ ಹದಿಮೂರು ಕೆಜಿ ಬಂಗಾರವನ್ನು ತುಂಬಿಸಿದ್ವಿ ಅಂತಾರೆ. ಈ ಕದೀಮರು ಚಾಪೆ ಕೆಳಗೆ ನುಸುಳಿದ್ರೆ ಕಾರ್ತಿಕ್ ರಂಗೋಲಿ ಕೆಳಗೆ ನುಸುಳುತ್ತಾನೆ. ಸಿಲಿಂಡರ್ ಒಳಗಡೆ ಇದ್ದದ್ದು ಕೇವಲ ಎರಡು ಕೆಜಿ ಚಿನ್ನ ಅಷ್ಟೇ ಸಾರ್, ಕದೀಮರು ಸುಳ್ಳು ಹೇಳುತ್ತಾ ಇದ್ದಾರೆ, ಸಿಲಿಂಡರ್ ಒಳಗಡೆ ಹದಿಮೂರು ಕೆಜಿ ಚಿನ್ನ ಇಲ್ಲ ಅಂತಾನೆ. ಎರಡು ಕೆಜಿ ಚಿನ್ನ ಇತ್ತು, ಹಾಗಾಗಿ ಎರಡು ಕೆಜಿ ಚಿನ್ನವನ್ನು ನಾವು ಸೂಟ್ ಕೇಸಲ್ಲಿ ತಗೊಂಡು ಬಂದ್ವಿ ಅಂತಾನೆ. ಕಾರ್ತಿಕ್ಕಿನ ಈ ಒಂದು ಮಾತು ಕೇಳಿ ಖದೀಮರ ತಲೆ ತಿರುಗಲು ಶುರುವಾಗುತ್ತೆ. ಕಾರ್ತಿಕ್ ಸುಳ್ಳು ಹೇಳುತ್ತಾ ಇದ್ದಾನೆ ಅಂತ ಖದೀಮರು ಆರೋಪ ಮಾಡ್ತಾರೆ. ಅದಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಕೇಳ್ತಾರೆ, ಸರಿ ಹಾಗಾದ್ರೆ ನೀವು ಹದಿಮೂರು ಕೆಜಿ ಚಿನ್ನವನ್ನು ತುಂಬಿಸಿದ್ರಿ ಅಂತ ಹೇಳುತ್ತಾ ಇದ್ದೀರಾ, ಅದರ ಏನಾದ್ರೂ ಪ್ರೂಫ್ ಪುರಾವೆ ಏನಾದ್ರೂ ಇದ್ರೆ ನಮಗೆ ಕೊಡಿ ಅಂತಾರೆ. ಸ್ಮಗಲ್ ಮಾಡಿರುವ ಬಂಗಾರ ಇದು, ಇದಕ್ಕೆ ಪ್ರೂಫ್ ಎಲ್ಲಿಂದ ಬರಬೇಕು, ಲೆಕ್ಕ ಎಲ್ಲಿಂದ ಬರಬೇಕು, ಯಾವುದು ಕೂಡ ಖದೀಮರ ಬಳಿ ಇಲ್ಲ. ಕಾರ್ತಿಕ್ ಮನೆಗೂ ಕೂಡ ಪೊಲೀಸ್ ಅಧಿಕಾರಿಗಳು ಬಂದು ಸರ್ಚ್ ಮಾಡ್ತಾರೆ, ಯಾವುದೇ ಬಂಗಾರ ಇಲ್ಲ. ಕಾರ್ತಿಕ್ ಹೇಳಿದ್ದು ಸಿಲಿಂಡರ್ ಒಳಗಡೆ ಎರಡು ಕೆಜಿ ಬಂಗಾರ ಇತ್ತು ಅಂತ. ಕಾರ್ತಿಕ್ ಎರಡು ಕೆಜಿ ಬಂಗಾರ ಸೂಟ್ ಕೇಸಲ್ಲಿ ಇಟ್ಕೊಂಡು ಮುಂಬೈಗೆ ಹೋಗಿದ್ದ. ಎರಡು ಕೆಜಿ ಬಂಗಾರವನ್ನು ಪೊಲೀಸ್ ಅಧಿಕಾರಿಗಳಿಗೆ ಒಪ್ಪಿಸುತ್ತಾನೆ. ಅಷ್ಟೇ ಅಲ್ಲ, ಕಾರ್ತಿಕ್ ಪೊಲೀಸರಿಗೆ ಹೇಳ್ತಾನೆ, ಗ್ಯಾಸ್ ಡೆಲಿವರಿ ಮಾಡುವ ಸಮಯದಲ್ಲಿ ನಾನು ಗ್ಯಾಸ್ ಅನ್ನು ಎತ್ತಿ ನೋಡಿದೆ, ಗ್ಯಾಸಿನ ತೂಕ ಯಾಕೋ ಕಮ್ಮಿ ಇದೆ ಅಲ್ಲ ಅಂತ ನಾನು ಗ್ಯಾಸ್ ಡೆಲಿವರಿ ಏಜೆಂಟ್ಗೆ ಹೇಳಿದ್ದೆ. ಈ ಒಂದು ದೃಶ್ಯ ಸಿ ಸಿ ಟಿವಿಯಲ್ಲೂ ಕೂಡ ರೆಕಾರ್ಡ್ ಆಗಿದೆ, ನೀವು ನೋಡಿ ಅಂತ ತೋರಿಸ್ತಾನೆ. ಹದಿಮೂರು ಕೆಜಿ ಚಿನ್ನ ಇದ್ದಿದ್ರೆ ನಾನ್ ಯಾಕೆ ಇದು ಇಷ್ಟೊಂದು ಕಮ್ಮಿ ತೂಕ ಇದೆ ಅಂತ ಹೇಳುತ್ತಾ ಇದ್ದೆ ಅಂತಾನೆ. ತೂಕ ಯಾಕೋ ಕಮ್ಮಿ ಇದೆ ಅಲ್ಲ ಅಂತ ಸುಮ್ಮನೆ ಹೇಳಿರ್ತಾನೆ, ಇದೇ ಆಧಾರವಾಗಿ ಬಿಡುತ್ತೆ. ಕಾರ್ತಿಕ್ ಸೇಫ್ ಆಗ್ತಾನೆ, ಸ್ಮಗ್ಲರ್ಸ್ಗಳು ಜೈಲಿಗೆ ಹೋಗ್ತಾರೆ. ಹದಿಮೂರು ಕೆಜಿ ಚಿನ್ನ ಗ್ಯಾಸ್ ಒಳಗಡೆ ಇತ್ತು ಅಂತ ಹೇಳೋದಕ್ಕೆ ಸ್ಮಗ್ಲರ್ಸ್ಗೆ ಯಾವುದೇ ಆಧಾರ ಆಗಲಿ ರೆಕಾರ್ಡ್ಸ್ ಆಗಲಿ ಸಿಗಲ್ಲ, ಸಿಕ್ಕರೂ ಕೊಡೋದಕ್ಕೆ ಆಗಲ್ಲ. ಕಾರ್ತಿಕ್ ಹೇಳಿದ್ದು ಎರಡು ಕೆಜಿ ಚಿನ್ನ, ಕಾರ್ತಿಕ್ ಬಳಿ ಎರಡು ಕೆಜಿ ಚಿನ್ನ ಇತ್ತು, ಅದನ್ನು ಪೊಲೀಸರಿಗೆ ಒಪ್ಪಿಸುತ್ತಾನೆ. ಸ್ನೇಹಿತರೆ, ಮಾಸ್ಟರ್ ಮೈಂಡ್ ಕಾರ್ತಿಕ್ ಪ್ಲಾನ್ ಏನಾಗಿತ್ತು ಗೊತ್ತಾ? ಇದು ಖಂಡಿತ ಸ್ಮಗಲ್ ಆಗಿರುವ ಚಿನ್ನ, ಇದಕ್ಕೆ ಸಾಕ್ಷಿ ಮತ್ತು ರೆಕಾರ್ಡ್ಸ್ ಇರಲ್ಲ, ಇದ್ದರೂ ಪೊಲೀಸ್ ಅಧಿಕಾರಿಗಳಿಗೆ ಕೊಡೋದಕ್ಕೆ ಆಗಲ್ಲ. ಹಾಗಾಗಿ ತೂಕದಲ್ಲಿ ಅದಲು ಬದಲು ಮಾಡಬಹುದು. kolkata ನಗರದ ಪೊಲೀಸ್ ಅಧಿಕಾರಿಗಳು ಏನಾದ್ರೂ ಈ ಒಂದು ಸ್ಮಗ್ಲರ್ಗಳ ಜೊತೆ ಕೈ ಜೋಡಿಸಿದ್ರೆ ಖಂಡಿತವಾಗಿಯೂ ನನಗೆ ಬಂಗಾರ ಸಿಗಲ್ಲ. ಸ್ಮಗ್ಲರ್ಸ್ ಇಂದ ತಪ್ಪಿಸಿಕೊಂಡು ಎಷ್ಟು ದಿನ ಅಂತ ಓಡಿ ಹೋಗೋದು, ಒಂದು ದಿನ ಕಂಡು ಹಿಡಿದೇ ಹಿಡಿತಾರೆ, ನಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಹಾಗಾಗಿ ಕಾರ್ತಿಕ್ ಏನ್ ಮಾಡ್ತಾನೆ, ಬೇಕು ಅಂತಾನೆ ಮುಂಬೈ ನಗರಕ್ಕೆ ಹೋಗ್ತಾರೆ, ಪೊಲೀಸ್ ಕೈಗೆ ಸಿಕ್ಕಾಕೊಂತಾರೆ. ಈ ಒಂದು ವಿಚಾರ ಮುಂಬೈ ನಗರದಲ್ಲಿ ದೊಡ್ಡ ಸುದ್ದಿ ಆಗಿಬಿಡುತ್ತೆ.
ನಂತರ ಮುಂಬೈ ಪೊಲೀಸರು kolkata ನಗರಕ್ಕೆ ಬರುವ ಹಾಗೆ ಮಾಡ್ತಾನೆ. ಮುಂಬೈ ನಗರದ ಪೊಲೀಸರ ವಿಚಾರಣೆ ಮತ್ತು kolkata ನಗರದ ಪೊಲೀಸರ ವಿಚಾರಣೆಯಲ್ಲಿ ಕಾರ್ತಿಕ್ ಸೇಫ್ ಆಗ್ತಾನೆ. ಮುಂಬೈ ನಗರದ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. kolkata ನಗರದ ಪೊಲೀಸ್ ಅಧಿಕಾರಿಗಳು ಏನಾದರೂ ಸ್ಮಗ್ಲಿಂಗ್ ಅಲ್ಲಿ ಶಾಮೀಲಾಗಿದ್ರೆ ಸುಮ್ಮನೆ ಇರಬೇಕಾಗತ್ತೆ, ಏನು ಕೂಡ ಮಾಡೋದಕ್ಕೆ ಆಗಲ್ಲ. ಯಾಕಪ್ಪ ಅಂತಂದ್ರೆ ಈ ಕೇಸಲ್ಲಿ ಆಲ್ರೆಡಿ ಮುಂಬೈ ನಗರದ ಪೊಲೀಸರ ವಿಚಾರಣೆ ಇದೆ. ಸ್ನೇಹಿತರೆ, ನಂತರ ಕಾರ್ತಿಕ್ ಅಕ್ಕಿ ಮೂಟೆ ಒಳಗಡೆ ಇದ್ದ ಬಂಗಾರವನ್ನು ಹೊರತೆಗೆದು ಅದನ್ನು ಮಾರಿ ದುಡ್ಡು ತಗೊಂಡು ಸ್ವಿಟ್ಜರ್ಲ್ಯಾಂಡ್ ದೇಶಕ್ಕೆ ಹೋಗಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ ದೊಡ್ಡದಾಗಿ ಒಂದು ಬಿಸ್ನೆಸ್ ಓಪನ್ ಮಾಡಿ ಆರಾಮಾಗಿ ಇದ್ದಾನೆ. ಸ್ನೇಹಿತರೆ, ಗೋಲ್ಡ್ ಕಾರ್ತಿಕ್ ಈತನನ್ನು most luckiest person in the world ಅಂತಾನೆ ಕರೆಯಲಾಗುತ್ತೆ. ಸ್ನೇಹಿತರೆ, ಈ ಲಕ್ಕಿ ಕಾರ್ತಿಕ್ಕಿಗೆ ನೀವೇನಂತ ಕರಿತೀರಾ ಮತ್ತು ಇವನು ಮಾಡಿದ್ದು ಸರಿನಾ ತಪ್ಪಾ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ.